ನಮ್ಮ ಯಲಹಂಕದ.
ಎಲ್ಲ ಎಸ್ ಆರ್ ವಿಶ್ವನಾಥ್ ಅವರ ಕುಟುಂಬದವರಿಗೆ, ಅವರ ಶ್ರೀಮತಿಯವರಿಗೆ, ತಮಗೆಲ್ಲರಿಗೂ ವಂದನೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಟೈಲರಿಂಗ್ ಮಿಷಿನ್ ಎಡ್ ತಂದ್ಬಿಡು ಫ್ಯಾಬ್ರಿಕ್. ಹಾಂ, ಇದು ರೊಂಡೆ ರೊಂಡು ಪಿಲಂಡ್.
ಎಲ್ಲರ ಒಂದು ಸುಂದರವಾದ ಚಪ್ಪಾಳೆಯೊಂದಿಗೆ ಅವರನ್ನು ಮಾನ್ಯ ಶಾಸಕರನ್ನ ಅಭಿನಂದಿಸೋಣ ನಾವೆಲ್ಲರೂ ಕೂಡ.
ನಗುತ್ತಾ ನಗುತ್ತಾ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಬಾಳಿನ ದೀಪ ನಿನ್ನೆ ನೀನೆ ಮಗು, ನಗುತ್ತಾ ನಗುತ್ತಾ ಬಾಳುವ ಶುಭ ದಿನ.
ಇಂಥ ಸಮಯ ದಯಮಾಡೆಲ್ಲ ವೇದಿಕೆ ಮುಂಭಾಗ ಬರಬೇಕು. ಇಂಥ ನೂರಾರು ಜನ್ಮದಿನಗಳು ನಮ್ಮ ಮಾನ್ಯ ಶಾಸಕರಿಗಾಗಲಿ ಸಾಹೇಬರಿಗಾಗಲಿ, ಅಂಥವರ ಸಂತತಿ ಲಕ್ಷವಾಗಲಿ ಕೋಟಿ ಆಗಲಿ, ಸಾಮಾನ್ಯರ ಜನರ ನಾಡಿ ಮಿಡಿತವನ್ನು ಅರಿತವರಾಗಿ ಮೂರು ಬಾರಿ ಶಾಸಕರಾಗಿ ಯಲಹಂಕ ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಿರ್ತಕ್ಕಂಥ ಮಾನ್ಯ ಶಾಸಕ ತಮ್ಮೆಲ್ಲ.
ಗಂಗಾಧರ್ ಅಂತ ನನ್ನ ಹೆಸರು ಗಂಗಾಧರ್ ಅಂತ, ದಾಸನಪುರ ಹೋಬಳಿ ಎಸ್ ಸಿ ಮೋರ್ಚಾ ಅಧ್ಯಕ್ಷರು. ನಮ್ಮ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಎಸ್ ದಾಸನಪುರ ಹೋಬಳಿ ಎಸ್ ಸಿ ಮೋರ್ಚಾ ವತಿಯಿಂದ ಎಮ್ ಎಲ್ ಎ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತೀನಿ. ಮತ್ತು ಇದೇ ರೀತಿ ವರ್ಷ ವರ್ಷವೂ ಬಹಳ ವಿಜೃಂಭಣೆ, ಜನತೋ ಜನಸಾಗರ, ಆ ಸಾಗರದ ರೀತಿಯಲ್ಲಿ ಹರಿದು ಬರ್ತಾ ಇದೆ. ಅವ್ರು ಮಾಡಿದಂಥ ಕಾರ್ಯ, ಅವ್ರು ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸ ಮತ್ತು ದೀನದಲಿತರಿಗೆ ಹೆಚ್ಚು ಒತ್ತು ಕೊಟ್ಟು ಎಲ್ಲ ಜನರಂತೆ ನಮ್ಮನ್ನು ಸರಿಸಮಾನವಾಗಿ ನೋಡ್ತಾ ಇರೋದ್ರಿಂದ ನಾವು ಅವ್ರಿಗೆ ಚಿರಋಣಿಯಾಗಿರ್ತೀವಿ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೀವಿ.
ಈ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು, ದೀನದಲಿತರ ಬಂಧು, ಬಡವರ ಆಶಾಕಿರಣ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಆದ ಎಸ್ ಆರ್ ವಿಶ್ವನಾಥ್ ಅಣ್ಣನವರ ಬರ್ತಡೇ ಇವತ್ತು. ಹಾಗಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಎಸ್ ಸಿ ಮೋರ್ಚಾದ ವತಿಯಿಂದ ಶಾಸಕರ ಆಶಯದಂತೆ ಅವರೇನು ಪರಿಸರ ಪ್ರೇಮಿ ಇದ್ದಾರೆ, ಅವರ ಹುಟ್ಟುಹಬ್ಬದ ಅಂಗವಾಗಿ ಸುಮಾರು ಕ್ಷೇತ್ರದ ರೈತರಿಗೆ ಹಾಗೂ ನಾಗರಿಕ ಬಂಧುಗಳಿಗೆ ಹಾಗೂ ಪರಿಸರದ ಕಾಳಜಿ ಇರುವ ನಾಗರಿಕರಿಗೆ ಅವರ ಹುಟ್ಟುಹಬ್ಬದ ಸವಿ ನೆನಪು ನೆನಪಿಗಾಗಿ ಸುಮಾರು ಐದು ಸಾವಿರದ ಒಂದು ಹಣ್ಣಿನ ಗಿಡಗಳನ್ನು ಉಚಿತವಾಗಿ ಕ್ಷೇತ್ರದ ರೈತರಿಗೆ ನೀಡ ನೀಡುತ್ತಿದ್ದೇವೆ.